BA ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಘಟಕ 4 ಬಹುಶಿಸ್ತೀಯ ಅರಿವು, ಈ ಬಹುಶಿಸ್ತೀಯ ಅರಿವು ಘಟಕದಲ್ಲಿ ಬರುವಂತಹ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 10 ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು, ಇದನ್ನು ಡಾಕ್ಟರ್ ಚಿಕ್ಕಮಗಳೂರು ಗಣೇಶ್ ಅವರು ಬರೆದಿದ್ದಾರೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತ ಪರಿಚಯವನ್ನು ಮತ್ತು ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾವು ಕೃತಿಕರ್ತ ಪರಿಚಯದಲ್ಲಿ ಲಂಕೇಶ್ ಸಂಕ್ರಾಂತಿಯವರ ಬಗ್ಗೆ ನೋಡೋದಾದರೆ, ಪಿ ಲಂಕೇಶ್ ಅವರು ಕನ್ನಡದ ನವ್ಯ ಲೇಖಕರೆಂದು ಹೆಸರಾದವರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಅಧ್ಯಾಪಕರಾಗಿದ್ದ ಲಂಕೇಶ್ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸಿನಿಮಾ ಮಾಡಲು ಆರಂಭಿಸಿದರು. ಪಲ್ಲವಿ ಎಲ್ಲಿಂದಲೋ ಬಂದವರು ಅವರು ನಿರ್ದೇಶಿಸಿದ ಸಿನಿಮಾಗಳು. 1980ರಲ್ಲಿ ಅವರು ಲಂಕೇಶ್ ಪತ್ರಿಕೆಯನ್ನು ಪ್ರಾರಂಭಿಸಿ ಸುಮಾರು 2 ದಶಕಗಳ ಕಾಲ ಕನ್ನಡ ಪತ್ರಿಕೋದ್ಯಮದಲ್ಲಿ ಪ್ರಭಾವಶಾಲಿಯಾಗಿದ್ದರು. ಅವರ ಟೀಕೆ ಟಿಪ್ಪಣಿ ಅಂಕಣ ತುಂಬ ಓದುಗರನ್ನು ಪಡೆದಿತ್ತು. ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರಗುವ ಸಮಯ ಇವರ ಪ್ರಸಿದ್ಧ ಕಥಾ ಸಂಕಲನಗಳು. ಬಿರುಕು, ಮುಸ್ಸಂಜೆ ಕಥಾ ಪ್ರಸಂಗ, ಅಕ್ಕ ಇವರ ಕಾದಂಬರಿಗಳು. ಸಂಕ್ರಾಂತಿ, ಗುಣಮುಖ ಮುಂತಾದವು ಲಂಕೇಶರ ನಾಟಕಗಳು. 1989ರಲ್ಲಿ ಕಲ್ಲು ಕರಗುವ ಸಮಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಕನ್ನಡದ ಶ್ರೇಷ್ಠ ಚಿಂತಕರಲ್ಲಿ, ವಿಚಾರವಾದಿಗಳಲ್ಲಿ ಒಬ್ಬರು ಪಿ ಲಂಕೇಶ್. ಇನ್ನು ಈ ಕವನದ ವಿಮರ್ಶಕರಾದಂತಹ ಡಾಕ್ಟರ್ ಚಿಕ್ಕಮಗಳೂರು ಗಣೇಶ್ ಅವರ ಬಗ್ಗೆ ನೋಡೋದಾದರೆ, ವಿಮರ್ಶಕರ ಪರಿಚಯ. ಡಾಕ್ಟರ್ ಚಿಕ್ಕಮಗಳೂರು ಗಣೇಶ್ ಅವರು 1979 ಆಗಸ್ಟ್ 30ರಂದು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಸಿದ್ದಾಪುರದಲ್ಲಿ ಜನಿಸಿದರು. ಪ್ರೊಫೆಸರ್ ಕಾಳೇಗೌಡ ನಾಗವಾರ್ ಅವರ ಮಾರ್ಗದರ್ಶನದಲ್ಲಿ ಕುವೆಂಪು ಹಾಗೂ ಶಿವರಾಮ್ ಕಾರಂತರ ಕಥಾ ಸಾಹಿತ್ಯದಲ್ಲಿ ಸಾಮಾಜಿಕ ಪ್ರಜ್ಞೆ ವಿಷಯದ ಮೇಲೆ PhD ಪದವಿ ಪಡೆದಿದ್ದಾರೆ. ಪ್ರಸ್ತುತ ಹೊಳೆ ನರಸೀಪುರದ ಮಹಿಳಾ ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜಿನಲ್ಲಿ ಕನ್ನಡ ಸಹ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತ ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು ಲೇಖನವನ್ನು ಹಿಂದನ ಹೆಜ್ಜೆ ನಿಂದ ಹೆಜ್ಜೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಹಾಗಾದರೆ ಇವರ ಕೃತಿಗಳು ಸೃಷ್ಟಿಗೆ ನಮನ, ಒಲವ ಸುವಾಲಿ ಇವು ಕಾವ್ಯಗಳು. ಇನ್ನು ಕೇಡಿಲ್ಲದೆ ಹಾಡು ಚಿಂತನೆ ಸಂಪುಟ, ಬಯಲ ಗಾಳಿಯ ಹಿಡಿದು ಸಂಶೋಧನೆ ಕೃತಿ, ಸಂತ ಕವಿ ಕನಕದಾಸರು ಜೀವನ ಚರಿತ್ರೆ, ನೆಲದ ನೆನಪು ಜಾನಪದ ಸಂಶೋಧನೆ, ಅಕ್ಷರ ಅಧಿಕಾರ ಪ್ರಕಟಗೊಂಡಿವೆ. ಗಣೇಶ್ ಅವರು 2005 ಮತ್ತು 2017ರಲ್ಲಿ 2 ಬಾರಿ ಸಂಕ್ರಮಣ ಕಾವ್ಯ ಪುರಸ್ಕಾರ ಪಡೆದಿದ್ದಾರೆ. ಅವರ ನೆಲದ ನೆನಪು ಸಂಶೋಧನಾ ಕೃತಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ಪುಸ್ತಕ ಬಹುಮಾನ ಲಭಿಸಿದೆ.
ಸಂತ ಕವಿ ಕನಕದಾಸರು ಕೃತಿ ಭಾರತದ 15 ಭಾಷೆಗಳಿಗೆ ಅನುವಾದಗೊಂಡಿದೆ. ಪ್ರಸ್ತುತ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬುದು ಇಷ್ಟು ಕೃತಿಕರ್ತೆ ಮತ್ತು ವಿಮರ್ಶಕರ ಸ್ವಾರಸ್ಯಪೂರ್ಣವಾದಂಥ ಪರಿಚಯವಾಗಿತ್ತು ಅಂತ ಹೇಳ್ತೀನಿ. ಇನ್ನು ಮುಂದುವರೆದು ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು, ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಲೇಖಕರು ಲಂಕೇಶರ ಸಂಕ್ರಾಂತಿ ನಾಟಕವನ್ನು ವಿಮರ್ಶೆಯ ಮುಖ್ಯ ನೆಲೆಗಳ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿದ ಬಗೆಯನ್ನು ಚಿತ್ರಿಸಿ. ಅಥವಾ ಪ್ರಶ್ನೆ ನಂಬರ್ 3, ಚಿಕ್ಕಮಗಳೂರು ಗಣೇಶ್ ಅವರು ಲಂಕೇಶರ ಸಂಕ್ರಾಂತಿ ನಾಟಕವನ್ನು ವಿಮರ್ಶಿಸಿದ ಬಗೆಯನ್ನು ಕುರಿತು ವಿವೇಚಿಸಿ. ಈ ಮೂರು ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು ಚಿಕ್ಕಮಗಳೂರು ಗಣೇಶ್ ಅವರು ಒಂದು ಪ್ರಮುಖ ಲೇಖನ. ಲಂಕೇಶರ ಸಂಕ್ರಾಂತಿ ನಾಟಕವನ್ನು ವಿಮರ್ಶೆಯ ನೆಲೆಯ ಮೇಲೆ ವಿಶ್ಲೇಷಿಸುವ ಅವರ ಇಲ್ಲಿನ ಬಗ್ಗೆ ತುಂಬ ವಿಶಿಷ್ಟವಾದುದು. ಪಿ. ಲಂಕೇಶರ ಸಂಕ್ರಾಂತಿ 20ನೆಯ ಶತಮಾನದ ಕೊನೆಯ ಭಾಗದಲ್ಲಿ ರಚನೆಯಾದ ಒಂದು ಶ್ರೇಷ್ಠ ನಾಟಕ. ಬಸವಣ್ಣನವರನ್ನು ಕುರಿತು ಕನ್ನಡದಲ್ಲಿ ರಚಿತವಾದ 3 ನಾಟಕಗಳಲ್ಲಿ ಇದು ಒಂದು. ಗಿರೀಶ್ ಕಾರ್ನಾಡರ ತಲೆದಂಡ, ಎಚ್.ಎಸ್. ಶಿವಪ್ರಕಾಶರ ಮಹಾಚೈತ್ರ ಹಾಗೂ ಪ್ರಸ್ತುತ ಪಿ. ಲಂಕೇಶರ ಸಂಕ್ರಾಂತಿ ಇವು ಬಸವಣ್ಣನವರನ್ನು ಕುರಿತು ರಚಿತವಾದ ಕನ್ನಡದ 3 ನಾಟಕಗಳು. ಲಂಕೇಶರ ಸಂಕ್ರಾಂತಿ ನಾಟಕದ ಕಥಾವಸ್ತು ಶರಣ ಚಳುವಳಿಯಿಂದ ಪ್ರೇರಣೆ ಪಡೆದಿದೆಯಾದರೂ ಸಂಪೂರ್ಣವಾಗಿ ಅದನ್ನು ಅವಲಂಬಿಸಿಲ್ಲ. ಸಂಶೋಧಕರ ಅಭಿಪ್ರಾಯದಂತೆ ಶರಣ ಕ್ರಾಂತಿಯ ತಾರ್ಕಿಕ ಅಂತ್ಯವಾದದ್ದು ಒಂದು ಮದುವೆಯಿಂದ. ಅದು ಸಮಗಾರ ಹರಳಯ್ಯನ ಮಗನಿಗೂ ಹಾರುವ ಮಾಧುವರಸನ ಮಗಳಿಗೂ ನಡೆಯುತ್ತೆನ್ನಲಾದ ಅಂತರ್ಜಾತೀಯ ಮದುವೆ. ಚಳುವಳಿಯನ್ನು ಮುನ್ನಡೆಸುತ್ತಿದ್ದ ಮುಂದಾಳುಗಳು ಉತ್ಸಾಹವು ಪ್ರಯೋಗಕ್ಕಿಳಿದು ಈ ಅಂತರ್ಜಾತೀಯ ಮದುವೆಯನ್ನು ನೆರವೇರಿಸಲು ಮುಂದಾಯಿತು. ಆದರೆ ಅದರಿಂದ ಉಂಟಾದ ಪರಿಣಾಮ ಘೋರವಾದದ್ದು. ಶತಮಾನಗಳ ವರ್ಣಾಶ್ರಮದ ಬೇರಿಗೆ ಕೊಡಲಿ ಪೆಟ್ಟು ಕೊಟ್ಟ ಅಂತರ್ಜಾತೀಯ ಮದುವೆಯಿಂದಾಗಿ ಶರಣರು ದೊಡ್ಡ ಬೆಲೆಯನ್ನೇ ತೆರಬೇಕಾಯಿತು. ಈ ವರ್ಣಸಂಕರದ ಪ್ರಯತ್ನವನ್ನು ಅಪರಾಧವೆಂದು ಪರಿಗಣಿಸಿದ ಪ್ರಭುತ್ವ ಕ್ರಾಂತಿಯನ್ನು ಹತ್ತಿಕ್ಕಲು ಮುಂದಾಯಿತು. ಇದರಲ್ಲಿ ಪಾಲುಗೊಂಡವರಿಗೆ ಶಿಕ್ಷೆಯಾಗಿ ಕಣ್ಣುಗಳನ್ನು ಕಿತ್ತಿದ್ದು, ಕಲ್ಯಾಣ ಪಟ್ಟಣದ ಬೀದಿಗಳಲ್ಲಿ ಆನೆಗಳ ಕಾಲುಗಳಿಗೆ ಕಟ್ಟಿ ಎಳೆದಾಡಿಸಿದ್ದು. ಇದರಿಂದ ಕೆರಳಿದ ಶರಣರಲ್ಲಿ ಕೆಲವರು ದಂಗೆ ಕೈಗೊಂಡದ್ದು, ಪ್ರತಿಯಾಗಿ ಶರಣರ ಕೊಲೆಗೆ ಮುಂದಾದದ್ದು. ಹೀಗೆ ಜಗತ್ತಿನಲ್ಲಿ ಮಾನವೀಯತೆಯನ್ನು ಎತ್ತಿ ಹಿಡಿದ ಬಹುಜನ ಚಳುವಳಿಯೊಂದು ರಕ್ತಪಾತದಲ್ಲಿ ದುರಂತ ಅಂತ್ಯ ಕಂಡಿತು.
ಆದರೆ ಇದೊಂದನ್ನು ಪ್ರಸ್ತಾಪಿಸದೆ ಲಂಕೇಶರು ಸಂಕ್ರಾಂತಿಯನ್ನು ಸ್ವತಂತ್ರವಾಗಿ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಇದು ಕೇವಲ ಹಿಂದೆ ಎಂದೋ ಸಂಭವಿಸಿದ ಘಟನೆಗಳ ಕನ್ನಡಿ ಹಿಡಿಯುವ ಐತಿಹಾಸಿಕ ನಾಟಕವಲ್ಲ. ಯಾವ ಕಾಲದಲ್ಲಾದರೂ ನಮ್ಮಂತಹ ಸಮಾಜದಲ್ಲಿ ನಡೆಯುವ ದುರಂತಗಳನ್ನು ಚಿತ್ರಿಸುವ ಸಾಮಾಜಿಕ ನಾಟಕವಾಗಿದೆ. ಲಂಕೇಶರ ಸಂಕ್ರಾಂತಿ 5 ದೃಶ್ಯಗಳ ನಾಟಕ. ಇದು ಹೊಲೆಯರ ಹಟ್ಟಿಯಿಂದ ಆರಂಭವಾಗಿ ಹೊಲೆಯರ ಹಟ್ಟಿಯ ಮೂಲಕವೇ ಕೊನೆಯಾಗುತ್ತದೆ. ಇದು ಸಾಂಕೇತಿಕವಾಗಿದ್ದು ತಳಲೋಕದ ಸಂಘರ್ಷಮಯ ಸಹಜ ಬದುಕನ್ನು ಅನಾವರಣ ಮಾಡುವ ಉದ್ದೇಶದಿಂದ ಮುಂಜಿಗಿಯುತ್ತದೆ. ದಲಿತರ ಕಡುಕಷ್ಟದ ಬದುಕು, ಅದರಿಂದ ಉದ್ಭವಿಸುವ ಮಾನಸಿಕ ಜರ್ಜರಿತ, ಅದನ್ನು ಮರೆಯಲು ಹೆಂಡದ ಮೊರೆ ಹೋಗುವ ಅನಿವಾರ್ಯತೆ, ಹೆಂಡ ಕಂಡಗಳ ಸಾಂಗತ್ಯದಲ್ಲಿ ಗಂಗೆದರುವ ಹಾಡುಪಾಡುಗಳು ನಾಟಕದ ದೃಶ್ಯಗಳನ್ನು ಸೃಜನಶೀಲವಾಗಿಸಿವೆ. ನಾಟಕದಲ್ಲಿ ದಲಿತ ಜಗತ್ತಿನ ತಾಕಲಾಟವನ್ನು, ಅನ್ನ ಪಾನೀಯವನ್ನು, ಹಾಡು ಕುಣಿತಗಳ ತನ್ಮಯತೆಯನ್ನು ಚಿತ್ರಿಸುವಾಗ ಲೇಖಕರು ಮೈದುಂಬುತ್ತಾರೆ. ಈ ನೆಲದ ದುಡಿಯುವ ವರ್ಗ ಕಟ್ಟಿರುವ ಭಾಷೆಯ ಕೆನೆಪದರವು ಕತೆ ಗೀತೆಗಳ ರೂಪ ತಳೆದು ನಾಟಕವನ್ನು ವಿಸ್ತರಿಸುತ್ತದೆ. ಉಳಿದ 3 ದೃಶ್ಯಗಳಲ್ಲಿ ನಾಟಕವು ನಿಧಾನಗತಿಯಲ್ಲಿ ಚಲಿಸುತ್ತಾ ದುರಂತದ ಕಡೆಗೆ ಸಾಗುತ್ತದೆ. ಇದರಲ್ಲಿ ಎರಡನೆಯ ದೃಶ್ಯ ಉಷಾ ರುದ್ರರ ಪ್ರೇಮ ಪ್ರಕರಣದ ಸುತ್ತ ಸುತ್ತುತ್ತದೆ. ಶಾಸ್ತ್ರಿಗಳ ಮಗಳು ಉಷಾ ಹೊಲೆಯರ ಉಜ್ಜನ ಮಗ ರುದ್ರನನ್ನು ಪ್ರೀತಿಸಿದ್ದಾಳೆ. ಇಂತಹ ವಿಲೋಮ ಎಂದು ಸಮಾಜವು ಕರೆಯುವ ಸಂಬಂಧದ ಮೂಲಕ ಹುಟ್ಟುವ ವಯೋಸಹಜವಾದ ಪ್ರಭಾವಗಳನ್ನು ಮುಂದಿಡುತ್ತಾ ಹೋಗುತ್ತದೆ. ಆ ಸಂದರ್ಭದ ಕಲ್ಪನೆಗಳು, ಕನಸುಗಳು, ಸಲ್ಲಾಪಗಳು, ತರಲೆ ಮಿನಿಸುಗಳು ಉದ್ದಕ್ಕೂ ಓದುಗರನ್ನು ಒಂದು ನಿರ್ದಿಷ್ಟ ಉದ್ದೇಶದ ಕಡೆಗೆ ಸೆಳೆಯುವಂತೆ ಚಿತ್ರಿಸಲಾಗಿದೆ. ಹೀಗೆ ವಯೋಸಹಜ ಹುಡುಗಾಟಿಕೆಯಿಂದ ಶುರುವಾಗುವ ಪ್ರೇಮ ಪ್ರಕರಣ ಗಂಭೀರವಾಗುತ್ತಾ ಸಾಗಿ ಪ್ರಭುತ್ವವು ಅತ್ಯಾಚಾರ ಎಂದು ಕರೆಯುವ ಹಂತಕ್ಕೆ ದೃಶ್ಯಾಂತ್ಯ ಸಾಕ್ಷಿಯಾಗುತ್ತದೆ. ಮೂರನೆಯ ದೃಶ್ಯದಲ್ಲಿ ಜಾತಿ ಧರ್ಮದ ಸಲುವಾಗಿ ನಡೆಯುವ ಸಂಘರ್ಷವನ್ನು ವಿವರಿಸಲಾಗಿದೆ. ಸನಾತನ ಧರ್ಮದ ಪರವಾದಿಗಳ ಪ್ರತಿಭಟನೆ, ಕೀಳು ಮೇಲಾಟಗಳ ಪೈಪೋಟಿ, ಶೂದ್ರ ಬ್ರಾಹ್ಮಣರ ನಡುವೆ ಪರಸ್ಪರ ದೋಷಾರೋಪ ಬೆಳೆಯುತ್ತಾ ಹೋಗುತ್ತದೆ. ಪ್ರೇಮ ಪ್ರಕರಣವನ್ನು ಅತ್ಯಾಚಾರವೆಂದು ಬಿಂಬಿಸುವ ಆರಂಭಿಕ ಪ್ರಯತ್ನದಲ್ಲಿ ಯಶಸ್ಸು ಕಂಡವರ ಆರ್ಭಟ ಹೆಚ್ಚಾಗುತ್ತದೆ. ಸಂಘರ್ಷ ಹೆಜ್ಜೆ ಹೆಜ್ಜೆಗೆ ಬೆಳೆಯುತ್ತಾ ದೃಶ್ಯ ಅರಮನೆಯ ಕಡೆಯಿಂದ ಹೊರಟು ವಾತಾವರಣದಲ್ಲಿ ಹಿಂಸೆಯನ್ನು ಸ್ಥಾಪಿಸಿದವರೆಂಬ ಆರೋಪ ಹೊತ್ತ ದಲಿತರ ಕೇರಿಯ ಕಡೆಗೆ ಚಲಿಸುತ್ತದೆ.
ನಾಲ್ಕನೆಯ ದೃಶ್ಯ ಗಂಭೀರವಾದದ್ದು. ರಾಜಪ್ರಭುತ್ವ ಹಾಗೂ ಧರ್ಮ ಪ್ರಭುತ್ವದ ಮೈತ್ರಿಯಲ್ಲಿ ನಾವಿಲ್ಲಿ ಎದುರುಗೊಳ್ಳುತ್ತೇವೆ. ಧರ್ಮ ರಕ್ಷಣೆಯ ಹೆಸರಿನಲ್ಲಿ ಪುರೋಹಿತಶಾಹಿಯು ಸೃಷ್ಟಿಸುವ ಅವಾಂತರಗಳು ಹಾಗೂ ಅದರ ಹುನ್ನಾರಗಳಿಗೆ ಮನ್ನಣೆ ನೀಡುವ ಅಧಿಕಾರ ಕೇಂದ್ರದ ಬೋಳೆತನಗಳು ಓದುಗರನ್ನು ಎಚ್ಚರಿಸಿಗೊಳಿಸುತ್ತವೆ. ರಾಜನ ಅಧಿಕಾರ ಲಾಲಸೆ, ಸ್ತ್ರೀ ಲೋಲುಪತೆ, ಭಟ್ಟಂಗಿಗಳ ಹೊಗಳಿಕೆ, ಕಾಲ ಕಳೆಯಲು ಪ್ರಚೋದಿಸುವ ಕಥನ ಸೃಷ್ಟಿ, ಮರೆ ಮಾಚುವ ತಂತ್ರಗಾರಿಕೆ ಇವೆಲ್ಲವುಗಳಿಂದ ದುರಂತವೊಂದು ಘಟಿಸಬಹುದೆಂಬ ಸುಳಿವು ನಮ್ಮೆದುರು ಅನಾವರಣಗೊಳ್ಳುತ್ತದೆ. ಈ ದೃಶ್ಯದ ಕೊನೆ ಕೊನೆಗೆ ಬಸವಣ್ಣ ಬಿಜ್ಜಳರ ಮುಖಾಮುಖಿ ಜರುಗುತ್ತದೆ. ಅದು ಇಡೀ ನಾಟಕದ ಉದ್ದೇಶದ ಹಿನ್ನೆಲೆಯಲ್ಲಿ ಪ್ರಮುಖವಾದದ್ದು. ಇಲ್ಲಿ ಅವರಿಬ್ಬರ ನಡುವೆ ನಡೆದ ಸಂವಾದ ಆಶಯದ ದೃಷ್ಟಿಯಿಂದ ಅತ್ಯಂತ ಉತ್ಕೃಷ್ಟ ಸ್ಥಿತಿಯನ್ನು ಮುಟ್ಟುತ್ತದೆ. ಸಂಕ್ರಾಂತಿ ಎಂದರೆ ಸಂಕ್ರಮಣ, ಚಲನೆ, ಪರಿವರ್ತನೆ ಅಥವಾ ಬದಲಾವಣೆ. ಇಲ್ಲಿಯೂ ಈ ನಾಟಕ ಪರಿವರ್ತನೆಯನ್ನು ತನ್ನ ಮೂಲ ಆಶಯವನ್ನಾಗಿ ಹೊಂದಿದೆ. ಪ್ರಕೃತಿ ಮತ್ತು ಅದರ ಭಾಗವಾದ ಸೂರ್ಯ ತನ್ನ ಪಥವನ್ನು ಬದಲಿಸುವ ಸಂದರ್ಭವನ್ನು ಸಂಕೇತಿಸುತ್ತಾ ನಾಟಕವನ್ನು ಕಟ್ಟಲಾಗಿದೆ. ಪ್ರಕೃತಿಯಲ್ಲಿರುವ ಜೀವಿಗಳು, ಮುಖ್ಯವಾಗಿ ಮನುಷ್ಯರ ಬದುಕು ಸಂಕ್ರಮಣಾವಸ್ಥೆಗೆ ರೂಪವಾಗಿದೆ. ಜೀವ ವಿಕಾಸದ ದಾರಿಯಲ್ಲಿ ಕಾಲಕಾಲಕ್ಕೆ ಮನುಷ್ಯರು ಒಂದು ಅವಸ್ಥೆಯಿಂದ ಇನ್ನೊಂದು ಅವಸ್ಥೆಗೆ ಹೊರಳಲು ನಿರಂತರ ಪ್ರಯತ್ನಿಸಿದ್ದಾರೆ. ಅದರಿಂದಲೇ ಆಧುನಿಕ ನಾಗರಿಕತೆಯ ಈ ಹಂತಕ್ಕೆ ಏರಿದ್ದಾರೆ. ಆದರೆ ಪ್ರಕೃತಿಯಲ್ಲಿ ಜರುಗುವ ಪ್ರತಿಯೊಂದು ಸಂಕ್ರಾಂತಿಯು ಹಿಂಸೆಯ ಗರ್ಭದಿಂದಲೇ ರೂಪ ತಳೆದದ್ದಾಗಿದೆ. ಸ್ಥಿತಿ ಬದಲಾವಣೆಯ ಈ ಪ್ರಕ್ರಿಯೆ ಹಿಂಸಾತ್ಮಕವಾದದ್ದು. ಈ ನಾಟಕದಲ್ಲಿನ ಬಿಜ್ಜಳ, ಬಸವಣ್ಣ, ರುದ್ರ ಹಾಗೂ ಉಷಾ ನಾಲ್ವರು ಸಂಕ್ರಾಂತಿಯ ಕನಸಿನಲ್ಲಿದ್ದಾರೆ. ಆದರೆ ಪ್ರತಿಯೊಬ್ಬರ ಸಂಕ್ರಾಂತಿಯ ಪರಿಕಲ್ಪನೆಯು ಸೀಮಿತವಾದದ್ದು, ಅವರವರ ಕಣ್ಣೋಟಕ್ಕೆ ಮಾತ್ರ ನಿಲುಕುವಂಥದ್ದು. ಬಿಜ್ಜಳ ತನ್ನ ಅಸ್ತಿತ್ವಕ್ಕೆ ಧಕ್ಕೆಯಾಗುವುದನ್ನು ತಡೆದು ಅಧಿಕಾರದಲ್ಲಿ ಮುನ್ನಡೆಯುವ ಬದಲಾವಣೆ ಬಯಸಿದರೆ, ಬಸವಣ್ಣ ಸಮಾಜದ ಅನಿಷ್ಟಗಳನ್ನು ಹೇಗಾದರೂ ಬದಲಾಯಿಸಲು ನಿಮಿತ್ತನಾಗಿರಬೇಕೆಂಬ ಹಂಬಲದಲ್ಲಿದ್ದಾನೆ. ಹೊಲೆರುಜ್ಜನ ಮಗ ರುದ್ರ ಸಭ್ಯ ನಾಗರಿಕನಾಗುವ ಧಾವಂತದಲ್ಲಿ ನೆಲದ ಬೇರಿನಿಂದ ದೊರಕುತ್ತಿದ್ದರೆ, ಉಷಾ ತನ್ನ ಆಕಾಶಮುಖಿ ಬದುಕಿನ ಬೇರುಗಳನ್ನು ಕಡಿದುಕೊಂಡು ನೆಲದತ್ತ ಕೈ ಚಾಚುತ್ತಾ ಹೊರಡುತ್ತಾಳೆ. ಆದರೆ ಇದರೆಲ್ಲರ ಸಂಕ್ರಮಣದ ನಿರೀಕ್ಷೆ ಹಿಂಸೆಯಲ್ಲಿ ಪರ್ಯವಸಾನ ಆಗುವುದು ನಾಟಕ ಕಟ್ಟಿಕೊಡುವ ದುರಂತ ಎಂಬುದು. ಇಷ್ಟು ಆ ಮೂರು ಪ್ರಬಂಧ ರೂಪದ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿ ಅಂತ ಹೇಳ್ತಾ, ಇಷ್ಟು ಈ ಅಧ್ಯಾಯದ ಭಾಗ 1 ವಿಡಿಯೋದಲ್ಲಿ ನಾವು ಕೃತಿಕರ್ತ ಪರಿಚಯ ಮತ್ತು ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯ ಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಮತ್ತೆ ಭಾಗ 2 ವಿಡಿಯೋದಲ್ಲಿ ಇದರ ಮುಂದಿನ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.